ಎಲ್ರಿಗೂ ನಮಸ್ಕಾರ. Welcome back to Suhasini Lifestyle. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತೊಂದು ಡೈಲಿ ರೊಟೀನ್ ವ್ಲಾಗ್ ಮಾಡ್ತಿದ್ದೀನಿ. ಸೊ ನಾನು ಬೆಳಿಗ್ಗೆ ಶುರು ಆಗೋದು ಎದ್ದಿದ ಕೂಡಲೇ ಒಂದು ಗ್ಲಾಸ್ ಬಿಸಿನೀರು ಕುಡಿತೀನಿ. ಅದಾದಮೇಲೆ ಹಸ್ಬೆಂಡ್ಗೆ ಕಾಫಿ ಮಾಡಿಕೊಡೋದು, ಸಾಮಾನ್ಯಗೆ ಹಾಲು ಕಾಯಿಸಿಡೋದು, ಮತ್ತು ಟಿಫನ್ನು ಅಡುಗೆ ಕೆಲಸ ಶುರು ಮಾಡೋದು, ಹೀಗೆ ಪ್ರತಿದಿನ ಶುರುವಾಗುತ್ತೆ. ಬೆಳಿಗ್ಗೆನೇ ನಾನು ಅಡುಗೆನೂ ಮಾಡ್ಕೊಂಬಿಡ್ತೀನಿ. ಯಾಕೆಂದರೆ ಮಧ್ಯಾಹ್ನ ಲಂಚ್ ಬಾಕ್ಸ್ ಕೊಡಬೇಕು, ಊಟ ಕೊಡಬೇಕು ಮಧ್ಯಾಹ್ನಕ್ಕೆ ಹಸ್ಬೆಂಡ್ಗೆ. ಹಾಗಾಗಿ ಬೆಳಿಗ್ಗೆನೇ ಸಾಂಬಾರು ಮಾಡ್ತೀನಿ. ಸೊ ಇವತ್ತು ಏನು ಸಾಂಬಾರು ಮಾಡ್ತಿದ್ದೀನಿ ಅಂದರೆ ಹಲಸಂದೆ ಕಾಳನ್ನ ಬೇಯಿಸಿ ಅದಕ್ಕೆ ಆಲೂಗೆಡ್ಡೆ, ಬದನೆಕಾಯಿ, ಗೆಡ್ಡೆಕೋಸು ಮತ್ತು ಈರುಳ್ಳಿ ಮತ್ತು ಹಲಸಲಣ್ಣು ಬಿತ್ತಾ ಇರುತ್ತಲ್ವ ಒಳಗಡೆ ಬೀಜ, ಅದನ್ನು ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಅದನ್ನು ವೇಸ್ಟ್ ಮಾಡಲ್ಲ, ಅದರಲ್ಲೂ ಕೂಡ ಸಾರು ಮಾಡ್ಕೊತೀವಿ. ಅದು ಸಾರನ್ನ ಕೂಗೋದಕ್ಕೆ ಅಂತ ಇಟ್ಬಿಟ್ಟು ಇನ್ನೊಂದು ಕಡೆ ಟಿಫನಲ್ಲಿ ಇವತ್ತು ಪೂರಿ ಮಾಡ್ತಾಯಿದ್ದೀನಿ. ಸಾಮಾನ್ಯಗೂ ಬಾಕ್ಸಿಗೆ ಕೊಡಬೇಕಿತ್ತು, ಹಾಗಾಗಿ ಪೂರಿ ಮತ್ತು ತರಕಾರಿ ಸಾಗು ಮಾಡೋಣ ಅಂತೇಳಿ ರೆಡಿ ಮಾಡ್ತಿದ್ದೀನಿ. ತುಂಬ ಸಿಂಪಲ್ ತರಕಾರಿ ಸಾಗು ಮಾಡೋದು. ಒಂದು ಜಾರಲ್ಲಿ ಸ್ವಲ್ಪ ಕಾಯಿ, ಸ್ವಲ್ಪ ಸೋಂಪು ಕಾಳು, ಒಂದು ಅರ್ಧ ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಮತ್ತು ಒಂದು 4-5 ಇಲ್ಕಷ್ಟು ಬೆಳ್ಳುಳ್ಳಿ, ಒಂದು ಸ್ವಲ್ಪನೇ ಶುಂಠಿ, ಒಂದೆರಡು ಹಸಿರು ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಸೊ ಸ್ವಲ್ಪ ಇಷ್ಟನ್ನು ನುಣ್ಣಗೆ ರುಬ್ಕೋಬೇಕು. ಇನ್ನು ಈ ಮಸಾಲೆ ಜೊತೆಗೆ ಒಂದು ಕಾಲು ಸ್ಪೂನಷ್ಟು ಸಾಂಬಾರು ಪುಡಿ, ಒಂದು ಕಾಲು ಸ್ಪೂನಷ್ಟು ಧನಿಯಾ ಪುಡಿ ಸೇರಿಸ್ಕೊಂಡಿದ್ದೀನಿ. ನಿಮಗೆ ಖಾರ ಸ್ವಲ್ಪ ಕಡಿಮೆ ಇದೆ ಅಂತ ಅನಿಸಿದ್ರೆ ಒಂದು ಕಾಲು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಕೂಡ ಸೇರಿಸ್ಕೊಂಡ್ರೆ ಆಯಿತು. ಸೊ ಮಸಾಲೆ ರೆಡಿ ಆಯಿತು. ಇನ್ನು ತರಕಾರಿ ಸಾಗು ಮಾಡ್ತಿರೋದ್ರಿಂದ ನಾನಿಲ್ಲಿ ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು, ಆಲೂಗೆಡ್ಡೆ ಇಷ್ಟು ತರಕಾರಿನೂ ತೊಗೊಂಡಿದ್ದೀನಿ. ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೋಬೇಕು. ಇನ್ನು ಒಂದು ಕುಕ್ಕರಲ್ಲಿ ಎಣ್ಣೆ ಹಾಕಿ, ನಾನು ಈ ಥರ ತರಕಾರಿ ಸಾಗು ಇದೆಲ್ಲ ಮಾಡ್ಬೇಕಾದ್ರೆ ಕೊಬ್ಬರಿ ಎಣ್ಣೆ ಬಳಸ್ತೀನಿ. ನೀವು ಯಾವ್ದಾದ್ರು ಅಡುಗೆ ಎಣ್ಣೆ ಬಳಸಿ, ಬಟ್ ನನ್ನ ಸಜೆಷನ್ ಅಂದರೆ ಕೊಬ್ಬರಿ ಎಣ್ಣೆ ಬಳಸಿ, ರುಚಿನೂ ಚೆನ್ನಾಗಿರುತ್ತೆ, ಅದು ಆರೋಗ್ಯಕ್ಕೂ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಿದ್ದಕ್ಕೆ ಒಂದು ದಪ್ಪ ಸೈಜ್ದು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಆ ಈರುಳ್ಳಿ ಟೊಮೊಟೊ ಸ್ವಲ್ಪ ಫ್ರೈ ಆಗ್ತಿದೆ ಅಂದಾಗ ನೆನೆಸಿಟ್ಟಿರೋ ಹಸಿ ಬಟಾಣಿ ನೆನೆಸಿಟ್ಟಿರೋ ಬಟಾಣಿ ಹಾಕ್ಕೊಂಡಿದ್ದೀನಿ. ನೀವು ಹಸಿ ಬಟಾಣಿ ಇದೆ ಅಂದರೆ ಅದನ್ನು ಕೂಡ ಹಾಕ್ಕೋಬೋದು. ಸೊ ತರಕಾರಿ ಸಾಗುಗೆ ಬಟಾಣಿ ಹಾಕ್ತಾಯಿದ್ರೆ ಚೆನ್ನಾಗಾಗಲ್ಲ, ಹಾಗಾಗಿ ನಾನು ನೈಟೇ ನೆನೆಸಿಟ್ಟಿದ್ದೆ. ಬೇಯಿಸಿಡೋದೆಲ್ಲ ಏನು ಬೇಡ, ನೈಟ್ ನೆನೆಸ್ಬಿಟ್ಟು ಬೆಳಗ್ಗೆ ಎದ್ದು ಡೈರೆಕ್ಟಾಗಿ ಸಾಗು ಮಾಡ್ಕೋಬೋದು. ಸೊ ಇಲ್ಲಿ ನಾನು ಬಟಾಣಿ ಹಾಕ್ಕೊತಿದ್ದೀನಿ. ಬಟಾಣಿ ಜೊತೆಗೆ ಏನು ಕಟ್ ಮಾಡಿ ಇಟ್ಕೊಂಡಿದ್ವಿ ತರಕಾರಿ, ಆ ತರಕಾರಿ ಎಲ್ಲನೂ ಇದಕ್ಕೆ ಹಾಕ್ಕೋಬೋದು. ನೀವು ಯಾವ್ದಾದ್ರು ತರಕಾರಿ ಯೂಸ್ ಮಾಡ್ಬೋದು. ಇದ್ರ ಜೊತೆಗೆ ಹೂಕೋಸು ಮತ್ತು ಬೇರೆ ಹೂಕೋಸಲ್ಲ, ಸಾರಿ, ಎಲೆ ಹೂಕೋಸು. ನನಗೆ ಇದೆರಡು ಕನ್ಫ್ಯೂಸ್ ಸ್ವಲ್ಪ, ಇದನ್ನು ಯಾವ್ದಾದ್ರು ಸೇರಿಸ್ಕೋಬೋದು. ಇನ್ನು ಇದಕ್ಕೆ ರುಬ್ಬಿರೋ ಮಸಾಲೆ ಏನಿತ್ತು ಅದನ್ನು ಹಾಕಿ ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲ ಹಾಕ್ಬಿಟ್ರೆ 2 ವಿಷಿಲ್ ಬರ್ಸಿದ್ರೆ ಸಾಗು ರೆಡಿ ಆಗುತ್ತೆ. ಸಾಗು ಕೂಗೋಷ್ಟರಲ್ಲಿ ನಾನು ಪೂರಿ ಕೂಡ ಅಡ್ಸ್ಕೊಂಡಿದ್ದೆ. ಸಮನಿ ಸ್ಕೂಲ್ಗೆ ಬಾಕ್ಸ್ ಕೊಡಬೇಕಿತ್ತಲ್ಲ, ಹಾಗಾಗಿ ಅವ್ನಿಗೆ ಮಾತ್ರ ಆಗೋಷ್ಟು ಪೂರಿನೂ ಕೂಡ ಬೇಯಿಸ್ತಾ ಇದ್ದೀನಿ.
ಇನ್ನು ಹಸ್ಬೆಂಡ್ ಕೂಡ ಟಿಫನ್ ಮಾಡಿಕೊಂಡು ಹೊರಡ್ತಾರೆ. ಬಟ್ ಅದಕ್ಕಿಂತ ಮುಂಚೆ ಅವರು ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ ಪ್ರತಿದಿನವೂ, ಅದು ಅಭ್ಯಾಸ ಅವ್ರಿಗೆ. ಹಾಗಾಗಿ ಇವತ್ತು ಅವ್ರು ಹೋಗ್ತಾಯಿದ್ರು, ನಂದು ಕೆಲಸಗಳೆಲ್ಲ ಮುಗೀತು. ಇವತ್ತು ಪೂರಿ ಸಾಗು ಮಾಡಬೇಕು ಅಂತ ಸ್ವಲ್ಪ ಬೇಗನೆ ಎದ್ದಿದ್ದೆ. ಸೊ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಬೇಗ ಬೇಗ ನಾನು ಅಷ್ಟು ಸಾಮಾನ್ಯ ಹೋಗೋಷ್ಟರಲ್ಲೇ ಟಿಫನ್ ಎಲ್ಲ ಮಾಡಿಕೊಟ್ಟು ಮನೆಯೆಲ್ಲ ಕ್ಲೀನ್ ಮಾಡಾಗಿತ್ತು. ಅದನ್ನು ಪೂಜೆ ಮಾಡಿಬಿಟ್ರು ಸ್ನಾನ ಮಾಡಿ. ಹಾಗಾಗಿ ನಾನು ಕೂಡ ಅಷ್ಟರಲ್ಲಿ ಸ್ನಾನ ಮಾಡಿ ರೆಡಿಯಾದೆ. ಸರಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂಥೇಳಿ ಅಂದ್ಕೊಂಡು ನಾನು ಹಸ್ಬೆಂಡ್ ಜೊತೇಲಿ ದೇವಸ್ಥಾನಕ್ಕೆ ಹೋಗಿ ಬರ್ತಾಯಿದ್ದೀನಿ. ಬೆಳಿಗ್ಗೆ ಟೈಮ್ನಲ್ಲಿ ಈ ಥರ ಟಿಫನ್ ಎಲ್ಲ ಮಾಡಬೇಕು ಅಂದಾಗ ಸ್ವಲ್ಪ ಬೇಗ ಏಳ್ತೀನಿ, ಒಂದು 6 ಗಂಟೆ 5:50 ಅಷ್ಟರಲ್ಲಿ ಎದ್ಬಿಡ್ತೀನಿ. ರೈಸ್ ಐಟಮ್ ಮಾಡ್ತೀನಿ ಅಂದಾಗ ಸ್ವಲ್ಪ ಒಂದು ಕಾಲು ಗಂಟೆ ಲೇಟಾಗಿ ಎದ್ದೊಳ್ತೀನಿ. ಯಾಕಂದರೆ ಈ ಥರ ಪೂರಿ ಚಪಾತಿ ಇವೆಲ್ಲ ಮಾಡಬೇಕು ಅಂದಾಗ ಸ್ವಲ್ಪ ಲೇಟ್ ಆಗುತ್ತೆ. ನಾವೇ ಒತ್ತಬೇಕು, ಬೇಯಿಸಬೇಕು, ಮತ್ತು ಸ್ಕೂಲಿಗೆ ರೆಡಿ ಮಾಡ್ತಾ ಇರಬೇಕು. ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ, ಕೆಲಸಗಳು ನಿಧಾನ ಆಗುತ್ತೆ. ಹಾಗಾಗಿ ಸ್ವಲ್ಪ ಬೇಗ ಎದ್ದೊಳೋದಷ್ಟೇ ಬೆಳಿಗ್ಗೆ ಹೊತ್ತು. ಇನ್ನು ಅಷ್ಟರಲ್ಲಿ ಹಸ್ಬೆಂಡ್ ಪೂಜೆ ಕೂಡ ಮುಗಿಸ್ಬಿಟ್ರು. ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತೇಳಿ ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ಬಂದು ಟಿಫನ್ ಮಾಡ್ಕೊತಾ ಇದ್ದೀವಿ. ಸೊ ಹೀಗಿರುತ್ತೆ ಪ್ರತಿದಿನ ನನ್ನ ಬೆಳಗ್ಗೆ. ಇದರಲ್ಲಿ ಯಾವುದೇ ರೀತಿಯ ಚೇಂಜಸ್ ಇರೋದಿಲ್ಲ ಫ್ಯಾಮಿಲಿ. ವೀಕ್ ಡೇಸಲ್ಲಂತೂ ಇದೇ ರೀತಿ ಇರುತ್ತೆ. ಬೆಳಗ್ಗೆ ಎದ್ದೇಳು, ಅಡುಗೆ ಮಾಡು, ತಿಂಡಿ ಮಾಡು, ಸುಮ್ಮನೆ ರೆಡಿ ಮಾಡು, ಸ್ಕೂಲಿಗೆ ಕಳಿಸು, ಗಡಿ ಬಿಡಿ ಅಂತ ಮನೆ ಕ್ಲೀನ್ ಮಾಡು, ಹೀಗೇ ಇರುತ್ತೆ. ಈ 2 ತಿಂಗಳು ರಜದಲ್ಲಿ ಆರಾಮಾಗಿ ಟೈಮ್ ಲಿಮಿಟ್ ಇಲ್ದೇ ಆರಾಮಾಗಿ ಕೆಲಸ ಮಾಡಿ ಮಾಡಿ ಇವಾಗ ಸ್ವಲ್ಪ ಗಡಿಬಿಡಿ ಅಂತಲೇ ಅನ್ನಿಸ್ತಾ ಇದೆ. ಇನ್ನು ಅಷ್ಟರಲ್ಲಿ ಪೂಜೆ ಎಲ್ಲ ಮಾಡೋಷ್ಟರಲ್ಲಿ ನಾನು ಸಾಮಾನ್ಯನೂ ಕೂಡ ರೆಡಿ ಮಾಡಿಬಿಟ್ಟೆ. ಅವನಿಗೂ ಟಿಫನ್ ಕೊಡ್ತಾಯಿದ್ದೀನಿ. ಸ್ಕೂಲ್ ಡ್ರೆಸ್ಸೆಲ್ಲ ಹಾಕಿ ಕೂರಿಸಿ ಅವನಿಗೆ ಟಿಫನ್ ಕೊಡ್ತೀನಿ. ಯಾಕೆಂದರೆ ಅವನಿಗೆ ಸ್ಕೂಲ್ ಟೈಮಿಂಗ್ಸ್ ಹೇಗಿರುತ್ತೆ ಅಂದರೆ ಬೆಳಿಗ್ಗೆ 8 ಗಂಟೆ 10 ನಿಮಿಷ, 8:15 ಅಷ್ಟರಲ್ಲಿ ವ್ಯಾನ್ ಬರುತ್ತೆ. ಇನ್ನು ಲಂಚ್ ಬ್ರೇಕ್ ಬಂದು ಅವನಿಗೆ ಮಧ್ಯಾಹ್ನ 12:30ಗೆ. ಸೊ ಅಲ್ಲಿವರೆಗೂ ಹೊಟ್ಟೆ ಖಾಲಿ ಇರುತ್ತೆ. ಮಧ್ಯದಲ್ಲಿ 10 ಗಂಟೆಗೆ ಒಂದು ಶಾರ್ಟ್ ಬ್ರೇಕ್ ಅಂತ 10 ಮಿನಿಟ್ಸ್ ಬ್ರೇಕ್ ಕೊಡ್ತಾರೆ. ಬಟ್ 10 ನಿಮಿಷದಲ್ಲಿ ಅವರು ಹೋಗಿ ಹ್ಯಾಂಡ್ ವಾಶ್ ಮಾಡ್ಕೊಬರೋದು, ಅದರಲ್ಲೇ ಟೈಮ್ ಹೋಗೋಗುತ್ತೆ, ಅವ್ರಿಗೇನು ತಿನ್ನೋದಕ್ಕಾಗಲ್ಲ. ಆ್ಯಂಡ್ 10 ನಿಮಿಷದ ಬ್ರೇಕಿಗೆ ಬರೀ ಹಣ್ಣುಗಳು ಮಾತ್ರ ಕಳಿಸ್ಬೇಕು, ಫ್ರೂಟ್ಸು ಮಾತ್ರ, ಅಂದರೆ ಸ್ನ್ಯಾಕ್ಸ್ ಟೈಮ್ ಅದು. ಹಾಗಾಗಿ ನಾವು ಹಣ್ಣುಗಳು ಮಾತ್ರ ಕಳಿಸ್ತೀವಿ. ಯಾವುದೇ ಹಣ್ಣು ಕಳಿಸಿದ್ರು ಅವನು ತಿನ್ನೋದೇ ಸ್ವಲ್ಪ. ಹಾಗಾಗಿ ಒಂದು ಅರ್ಧ ಆ್ಯಪಲ್ ತೊಗೊಂಡು ಹೋಗ್ತಾನೆ, ಇಲ್ಲ ಅರ್ಧ ದಾಳಿಂಬೆ ತೊಗೊಂಡೋಗ್ತಾನೆ. ಅದನ್ನು ತಿನ್ನೋಕ್ಕಾಗಲ್ಲ, ಟೈಮ್ ಸಾಕಾಗಲ್ಲ ಅಂತ ಹೇಳ್ತಾನೆ. ಹಾಗಾಗಿ ಇನ್ನು ಅವನು ಊಟ ಮಾಡೋದು ಮಧ್ಯಾಹ್ನ 12:30 ಆಗ್ಬಿಡುತ್ತೆ. ಸೊ ಬೆಳಿಗ್ಗೆನೂ ತಿನ್ನೋಕ್ಕಾಗಲ್ಲ ಅಂತ ಅಂದರೆ, ತಿಂದಿಲ್ಲ ಅಂದರೆ ಇನ್ನು 12:30ವರೆಗೂ ಹೊಟ್ಟೆ ಖಾಲಿನೇ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಬೆಳಿಗ್ಗೆ ಹೊತ್ತು ಎಷ್ಟಾದರೂ ಆಗಲಿ, ಎಷ್ಟಾಗುತ್ತೋ ಅಷ್ಟು ಒಟ್ಟು ತಿನ್ನಬೇಕು ಅಂತೇಳಿ ತಿನ್ನಿಸ್ತೀನಿ. ಕೆಲವೊಂದು ಸತಿ ತಿಂತಾನೆ, ಒಂದೊಂದು ಸತಿ ಯಾವಾಗ ತಾನೇ ಟೈಕೊಂಡೋ ಕ್ಲಾಸಿಂದ 7:30ಗೆ ಬಂದಿರ್ತಾನೆ. 7:30ಗೆ ಬಂದ ತಕ್ಷಣ ಹಾಲು ಕೊಟ್ಟಿರ್ತೀವಿ. ಹಾಗಾಗಿ ಇನ್ನು ಅರ್ಧ ಗಂಟೆ ಟೈಮಲ್ಲಿ ತಿನ್ನೋಕ್ಕಾಗಲ್ಲ ಅಂತ ಕೆಲವೊಂದು ಸತಿ ತಿನ್ನಲ್ಲ. ಅದಕ್ಕೇನಾದ್ರು ಬೇರೆ ಹೆಂಗೆ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀವಿ. ಇಲ್ಲ ಬೆಳಿಗ್ಗೆ 6 ಗಂಟೆಗೆ ಹೋಗ್ತಾನೆ ಹಾಲು ಕೊಟ್ಬಿಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀವಿ. ನೋಡ್ಬೇಕು ಅದು ಹೆಂಗೆ ಮಾಡಿ ಸೆಟ್ ಮಾಡ್ಕೋಬೇಕು ಒಟ್ಟು ಅವ್ನಿಗೆ. ಯಾಕಂದರೆ 12:30ವರೆಗಂತೂ ಖಾಲಿ ಹೊಟ್ಟೆ ಇರೋಕ್ಕೆ ಬಿಡೋಕ್ಕಾಗಲ್ಲ. ಹಣ್ಣು ಏನೇ ತಿಂದ್ರೂ ಊಟ ಮಾಡ್ದಂಗೆ ಆಗಲ್ಲ. ಮತ್ತು ಅದು ಗ್ಯಾಸ್ಟ್ರಿಕ್ ಆ ಥರ ಎಲ್ಲ ಆಗೋದು ಮಕ್ಳುಗಳಿಗೆ, ತಿಂದು ರೂಢಿ ಇರೋ ಮಕ್ಳುಗಳಿಗೆ ಅಂತ ನಾವು ಯೋಚನೆ ಮಾಡ್ತಾಯಿದ್ವಿ ಹೆಂಗೆ ಅದು ಟೈಮ್ನ ಬ್ಯಾಲೆನ್ಸ್ ಮಾಡ್ಕೋಬೇಕು ಅಂತ. ಸೊ ಇನ್ನು ಪೂರಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಕೈ ಮುಗಿದು ಇನ್ನು ಬಂದು ಪೂರಿ ಲಟ್ಸ್ಕೊಂಡು ನಾನು ಹಸ್ಬೆಂಡ್ ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರಿಗೂ ಲಂಚ್ ಬಾಕ್ಸ್ಗೆ ಮಧ್ಯಾಹ್ನ ಬಾಕ್ಸಿಗೆಲ್ಲ ಅನ್ನ ಸಾಂಬಾರೆಲ್ಲ ಹಾಕಿಟ್ಬಿಟ್ಟು ನಾವು ಟಿಫನ್ ಮಾಡ್ಕೊತಾಯಿದ್ವಿ. ಪೂರಿ ಸಾಗು ಮಾತ್ರ ಸೂಪರಾಗಿತ್ತು. ಪೂರಿ ಜೊತೆಗೆ ಆಲೂಗಡ್ಡೆ ಸಾಗು ಎಷ್ಟು ಕಾಂಬಿನೇಷನ್ ಚೆನ್ನಾಗಿರುತ್ತೋ, ಈ ರೀತಿ ತರಕಾರಿ ಸಾಗು ಮಾಡಿದಾಗಲೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಪೂರಿನೂ ಅಷ್ಟೇ ತುಂಬ ಚೆನ್ನಾಗಿ ಉಬ್ಬಿ ಬರ್ತಿತ್ತು. ಏನು ಮಾಡ್ತೀನಿ ಅಂದರೆ, ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟು ಮಾಡೋ ಕೆಲಸ ಅಂದರೆ ಪೂರಿ ಹಿಟ್ಟು ಕಲಸಿಟ್ಬಿಡೋದು, ಚಪಾತಿ ಅಥವಾ ಪೂರಿ ಹಿಟ್ಟು ಮಾಡೋ ದಿನ. ಯಾಕೆಂದರೆ ಜಾಸ್ತಿ ಹೊತ್ತು ಕಲಸಿ ಇಟ್ಟಷ್ಟು ಚೆನ್ನಾಗಿ ಪೂರಿ ಬರುತ್ತೆ ಅಂತ ಅಷ್ಟೇ. ಸೊ ಫಸ್ಟಿಗೆ ಕಲಸಿಟ್ಬಿಟ್ರೆ ಮತ್ತು ಪೂರಿ ಮಾಡೋ ಟೈಮ್ಗೆ ಚೆನ್ನಾಗಿ ಉಬ್ಬುತ್ತೆ, ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ಅಂತಷ್ಟೇ. ಅಲ್ಲೇ ಮಾಡಿ ಅಲ್ಲೇ ಕಲಸಿ ಅಲ್ಲೇ ಮಾಡ್ತೀವಿ ಅಂದಾಗ ಸ್ವಲ್ಪ ಅದು ರಫ್ ಆಗೋದು, ಹಾರ್ಡಾಗೋ ಥರ ಆಗುತ್ತೆ. ಸೊ ಟಿಫನ್ ಮುಗಿಸ್ಕೊಂಡ್ವಿ. ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಕೆಲ್ಸಕ್ಕೆ ಹೊರಟರು.
Yes family, welcome back. So tiffin ಎಲ್ಲ ಮುಗೀತು, ಹಸ್ಬೆಂಡ್ ಕೂಡ ಹೊರಟರು. ಇವಾಗ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಸ್ವಲ್ಪ ಹೊತ್ತು ರಿಲ್ಯಾಕ್ಸಿಂಗ್ ಟೈಮ್. ಇನ್ಸ್ಟಾಗ್ರಾಮ್ದು ರೀಲ್ದೊಂದು ಎಡಿಟ್ ಮಾಡಬೇಕು, ಸೊ ಅದು ಎಡಿಟ್ ಮಾಡೋಣ ಅಂತ ಕೂತ್ಕೊಂಡೆ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂಥೇಳಿ. ಹಾಗೆ ಒಬ್ಬರು ನನಗೆ ಅರ್ಲಿ pregnancy symptoms ಬಗ್ಗೆ ಹೇಳಿ ಅಕ್ಕ ಅಂತ ಕೇಳಿದರೆ, ಅಂದರೆ ಹೇಗೆ ಗೊತ್ತಾಗುತ್ತೆ ಅದರದ್ದು ಸಿಮ್ಟಮ್ಸ್ ಬಗ್ಗೆ ಏನಾದ್ರು ಗೊತ್ತಿದ್ದರೆ ಹೇಳಿ ಅಂತ. ಸೊ ಒಬ್ಬೊಬ್ಬರಿಗೆ ಒಂದೊಂದು ಥರ ಇರುತ್ತೆ ಅಂತ ನಾನು ಕೇಳಿರೋದು. ಕೆಲವ್ರಿಗೆ ವಾಮಿಟ್ ಸೆನ್ಸೇಷನ್ ಇರುತ್ತೆ, ಕೆಲವ್ರಿಗೆ ವಾಮಿಟೇ ಬರ್ತಾ ಇರುತ್ತೆ, ತಲೆ ಸುತ್ತುತ್ತೆ, ಸುಸ್ತಿರುತ್ತೆ, ಅಥವಾ ಬಾಡಿ ಪೇಯ್ನ್, ಆ ಥರದ್ದು ಏನಾದ್ರು ಒಂದೊಂದು ಒಂದೊಂದು ಸಿಮ್ಟಮ್ಸ್ ಇರುತ್ತೆ ಅಂತ ನನಗೆ ಗೊತ್ತಿರೋ ಮಟ್ಟಕ್ಕೆ. ನನಗೂ ಎಕ್ಸಾಕ್ಟಾಗಿ ಅಷ್ಟು ಡೀಟೇಲಿಂಗಾಗಿ ಗೊತ್ತಿರಲ್ಲ. ಸೊ ನನಗಾಗಿದ್ದ ಎಕ್ಸ್ಪೀರಿಯನ್ಸ್ ನಾನೊಂದು ಹೇಳ್ಬೋದು ಅಷ್ಟೇ. ಸೊ ನನಗೆ ಬಂದು ವಾಮಿಟ್ ಸೆನ್ಸೇಷನ್ ಜಾಸ್ತಿ ಇತ್ತು. ವಾಮಿಟ್ ಸೆನ್ಸೇಷನ್ ಅನ್ನೋಕ್ಕಿಂತ ವಾಮಿಟೇ ಬರ್ತಿತ್ತು ಜಾಸ್ತಿ. ಅಂದರೆ 1.5 ಮಂತ್ ಇದ್ದಾಗಲೇ ಶುರು ಆಗ್ಬಿಡ್ತು. ಫಸ್ಟು ನಾನು pregnancy ಚೆಕ್ ಮಾಡೋದಕ್ಕಿಂತ ಮುಂಚೆನೇ ನನಗೆ ವಾಮಿಟಿಂಗ್ ಆಲ್ರೆಡಿ ಶುರುವಾಗ್ಬಿಟ್ಟಿತ್ತು. ನಾನು ಏನು ಅನ್ಕೊತಿದ್ದೆ, ಬೆಳಗ್ಗೆ ಅದೇ ಎದ್ದೇಳೋದಕ್ಕೋ ಅಥವಾ ನಾನೇ ಅಡುಗೆ ಮಾಡ್ಕೊತಿದ್ನಲ್ಲ, ನಾವು ಸೆಪ್ರೇಟ್ ಇದ್ವಿ, ಹಾಗಾಗಿ ನಾನೇ ಅಡುಗೆ ಮಾಡೋದಕ್ಕೋ ಇಲ್ಲ ಬೆಳಗ್ಗೆ ಎದ್ದೇಳೋದಕ್ಕೋ ಆ ಥರ ಅನ್ಕೊತಿದ್ದೆ. ಬಟ್ ನನಗೆ ಆಲ್ರೆಡಿ ವಾಮಿಟ್ ಶುರು ಆಗ್ತಿತ್ತು. ಕಾರಲ್ಲಿ ಹೋಗ್ಬೇಕಾದ್ರೆಲ್ಲ ನನಗೆ ವಾಮಿಟ್ ಬರೋ ಥರ, ಬಸ್ಸಲ್ಲಿ ಹೋಗ್ಬೇಕಾದ್ರೆಲ್ಲ ವಾಮಿಟ್ ಬರೋ ಥರ ಆಗ್ತಿತ್ತು. ಟ್ರಾವೆಲಿಂಗ್ ಆಗ್ತಿದೆ ಅಂತ ನಾನು ಅನ್ಕೊತಿದ್ದೆ. ಅದಾದಮೇಲೆ ಸ್ವಲ್ಪ ಜಾಸ್ತಿನೇ ಆಗೋಯ್ತು. ಯಾವ ರೇಂಜ್ಗೆ ಅಂದರೆ ಊಟ ಮಾಡ್ತಾ ಕುತ್ಕೊಂಡಿದ್ರೆ ತಟ್ಟೆಗೆ ವಾಮಿಟ್ ಮಾಡಿಬಿಡ್ತಾಯಿದ್ದೆ, ಮುದ್ದೆ ತಿನ್ಬಿಡ್ತಿದ್ದೆ, ವಾಪಸ್ ಬರೋ ಅಷ್ಟ್ರಲ್ಲಿ ಕಣ್ಣಲ್ಲಿ ನೀರೆಲ್ಲ ಬಂದ್ಬಿಡ್ತಿತ್ತು. ವಾಪಸ್ ಬರಲೇಬೇಕು, ಅದು ಇರೋದು ಇಲ್ಲ, ಅಷ್ಟು ವಾಮಿಟ್. ಏನು ತಿಂದರೂ ವಾಮಿಟ್, ಬೆಳಗ್ಗೆ ನೀರು ಕುಡಿದ್ರು ವಾಮಿಟ್, ಒಂಚೂರು ಏನೋ ಟೇಸ್ಟ್ ನೋಡೋಣ ಅಂತ ಕೈಗೆ ಹಾಕೊಂಡು ಏನೋ ಒಂಚೂರು ಟೇಸ್ಟ್ ನೋಡ್ರೆ ಬೆಳಗ್ಗೆ ಅಡುಗೆ ಮಾಡಬೇಕಾದ್ರೆ ಅದು ಕೂಡ ವಾಮಿಟ್ ಆಗ್ತಿತ್ತು. ಅಷ್ಟು ವಾಮಿಟ್ ಆಗಿದ್ದೆ ನನಗೆ. ಅದು ಬಿಟ್ಟರೆ ಅದಾಗಿದ್ದು ಅದು ವಾಮಿಟ್ ಆಗ್ತಿದ್ದು ನನಗೆ ಅಪ್ ಟು 3 ಮಂತ್ಸ್ವರೆಗೂ, 3 ತಿಂಗಳವರೆಗೂ ಮಾತ್ರ ಆ ಥರ ವಾಮಿಟ್ ಆಗೋದು ಅದೆಲ್ಲ ಆಗ್ತಿತ್ತು. ಅದಾದಮೇಲೆ ನನಗೆ ಯಾವುದೇ ರೀತಿಯ ಸಿಮ್ಟಮ್ಸ್ ಇರಲಿಲ್ಲ, ಅಂದರೆ ವಾಮಿಟ್ ಆಗೋದು ಆ ಥರದ್ದೆಲ್ಲ ಏನೂ ಇರ್ತಿರ್ಲಿಲ್ಲ. ಆ್ಯಂಡ್ ನನಗೆ ಕಾಲು ಊದ್ಕೊಳ್ಳೋದಾಗಲಿ ಅಥವಾ ಕೈ ಕಾಲೆಲ್ಲ ದಪ್ಪ ಆಗುತ್ತಲ್ವ, ಆ ಥರದ್ದೆಲ್ಲ ಏನೂ ಆಗಿರಲಿಲ್ಲ, ಕಾಲು ಊದ್ಕೊಳ್ಳೋದೆಲ್ಲ ಏನೂ ಆಗಿರಲಿಲ್ಲ. ಸೊ ನನಗೆ pregnancy symptoms ಅಂತ ಇದೊಂದೇ ಗೊತ್ತಿದ್ದು. ಮತ್ತು ಸ್ವಲ್ಪ ತಲೆ ಸುತ್ತೋ ಥರನೂ ಆಗೋದು, ಆದರೆ ಅಷ್ಟೊಂದಿಲ್ಲ, ನೋಟಿಸ್ ಮಾಡೋಷ್ಟಿಲ್ಲ. ಸುಮ್ಮನೆ ಯಾವಾಗಲೂ ಒಂದು ಸತಿ ತಲೆ ಸುತ್ತೋ ಥರ ಆಗೋದು. ಬಟ್ ಮೇಯ್ನಾಗಿ ವಾಮಿಟ್ ಅಂತಲೇ ಹೇಳ್ಬೋದು. ಸೊ ಕೆಲವ್ರಿಗೆ ಒಂದೊಂದು ಥರ ಇರುತ್ತೆ ಫ್ಯಾಮಿಲಿ, ಹಾಗಾಗಿ ನೀವು ಕಮೆಂಟ್ ಮಾಡಿರೋರು ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ. ಸೊ ಇದೇ ಥರ ಎಲ್ರಿಗೂ ಹೀಗೆ ಆಗಬೇಕು, ಇದೇ ಥರ ಇರುತ್ತೆ ಅಂತಲ್ಲ. ಕೆಲವ್ರಿಗೆ ವಾಮಿಟೇ ಆಗಲ್ಲ, ಅಥವಾ ಕೆಲವ್ರಿಗೆ ಶುರು ಆದರೆ 9 ತಿಂಗ್ಳವರೆಗೂ ವಾಮಿಟ್ ಆಗ್ತಾ ಇರುತ್ತೆ, ಕೆಲವ್ರಿಗೆ 5 ತಿಂಗಳಾದ್ಮೇಲೆ ವಾಮಿಟ್ ಶುರು ಆಗುತ್ತೆ. ಸೊ ಈ ಥರದ್ದೆಲ್ಲ ಒಂದೊಂದು ಸಿಮ್ಟಮ್ಸ್ ಇರುತ್ತೆ. ಮತ್ತು ಫೇಶಿಯಲ್ಲಾಗಿ ಫೇಸ್ ಎಲ್ಲ ಚೇಂಜ್ ಆಗುತ್ತೆ, ವಾಯ್ಸ್ ಚೇಂಜ್ ಆಗುತ್ತೆ, ಹಾರ್ಮೋನ್ಸ್ ಎಲ್ಲ ಚೇಂಜ್ ಆಗೋದ್ರಿಂದ. ಸೊ ಈ ಥರ ಎಲ್ಲ ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ. ಬಟ್ ಮೇಯ್ನ್ ಅಂತೂ ವಾಮಿಟಿಂಗ್ ಆಗೋದಂತೂ ಕಾಮನ್ ಅಲ್ವಾ. ಈಗ pregnancy ಅಂದರೆ ವಾಮಿಟ್ ಆಗುತ್ತೆ ಅನ್ನೋದು ಕಾಮನ್, ಹಾಗಾಗಿ ಅದಂತೂ ಎಲ್ರಿಗೂ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಒಬ್ಬೊಬ್ರಿಗೆ ಒಂದೊಂದು ಥರ ಆಗುತ್ತೆ. ನಾನು ನನ್ನ ಎಕ್ಸ್ಪೀರಿಯನ್ಸ್ ಅಷ್ಟೇ ಹೇಳಿದ್ದೀನಿ. ಇದಿಷ್ಟೇ ನೀವು ಕೇಳಿದ್ದೊಂದು ಡೌಟ್ಸ್ಗೆ ನನಗೆ ಗೊತ್ತಿರೋಷ್ಟು ನಾನು ಹೇಳಿದ್ದೀನಿ, ನನ್ನ ಎಕ್ಸ್ಪೀರಿಯನ್ಸ್ ನಾನು ಹೇಳಿದ್ದೀನಿ. ಸೊ ಮತ್ತೆ ಹೊಸ ವ್ಲಾಗಲ್ಲ, ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ವ್ಲಾಗ್ ಎಂಡ್ ಮಾಡೋದ್ರಲ್ಲಿ ಇದ್ದೀನಿ ನಾನಂತೂ. ಏನು ಗೊತ್ತಾ, ಬೆಳಗ್ಗೆ ಹೊತ್ತು ವ್ಲಾಗ್ ಶುರು ಮಾಡ್ತೀನಿ, ಆದರೆ ಕಂಟಿನ್ಯೂನೇ ಮಾಡಲ್ಲ. ಎಷ್ಟೋ ವೀಡಿಯೋಗಳನ್ನ ಒಂದು 5-5 ನಿಮಿಷ ಶೂಟ್ ಮಾಡಿರೋ ಹಾಗೆ ಇದ್ದೆ, ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ವೀಡಿಯೋ ಕಂಟಿನ್ಯೂನೇ ಮಾಡಿಲ್ವಲ್ಲ ಸುಮ್ಮನೆ ಅಂದ್ಬಿಟ್ಟು ಡಿಲೀಟ್ ಮಾಡಿರೋದು ಇದೆ. ಸೊ ಇವತ್ತು ಹಂಗೆ ಮಾಡಲ್ಲ, ಫುಲ್ ಡೇ ವ್ಲಾಗ್ ಮಾಡ್ತೀನಿ. ಸಮಯ ಬಂದಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಇನ್ನು ಅವತ್ತು ನಾನು ಯಾವುದೇ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡಲಿಲ್ಲ. ಸೊ ಇದು ನೆಕ್ಸ್ಟ್ ಡೇ ಈವ್ನಿಂಗ್ ವ್ಲಾಗ್. ನಾನು ಒಂದು ಸ್ಟ್ರಾಂಗ್ ಕಾಫಿ ಮಾಡಿಕೊಂಡು ಇವತ್ತು ಟಿವಿನಲ್ಲಿ ಯಾವ್ದಾದ್ರು ಪ್ರೋಗ್ರಾಮ್ ನೋಡೋಣ, ಏನಾದ್ರು ಶೋ ನೋಡೋಣ ಅಂತೇಳಿ ಕೂತ್ಕೊಂಡೆ. ಆದರೆ ಯಾವ ಶೋ ನೋಡೋದು ಅಂತ ಡಿಸೈಡ್ ಮಾಡೋಷ್ಟರಲ್ಲಿ ಕಾಫಿ ಖಾಲಿನೇ ಆಗೋಯಿತು. ಸರಿ, ನಾನು ನೈಟ್ ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಡುಗೆ ಕೆಲಸ ಶುರು ಮಾಡಿದೆ. ಅಷ್ಟರಲ್ಲಿ ಮಳೆ ಕೂಡ ಶುರುವಾಯಿತು. ಮನೇಲಿ ಸ್ವಲ್ಪ ನುಗ್ಗೆ ಸೊಪ್ಪಿತ್ತು. ನಾನು ಯಾವಾಗಲೂ ನುಗ್ಗೆ ಸೊಪ್ಪಿದ್ರೂ ಕೂಡ ಅದ್ರ ಜೊತೆಗೆ ಮೊಟ್ಟೆ ಹಾಕಿ ಮೊಟ್ಟೆ ಪಲ್ಯ ಮಾಡ್ಕೊತೀನಿ. ನನಗೆ ಆ ಕಾಂಬಿನೇಷನ್ ತುಂಬಾ ಇಷ್ಟ ಆಗುತ್ತೆ. ಮತ್ತು ನನಗೆ ಏನನ್ಸುತ್ತೆ ಅಂದರೆ ಫ್ಯಾಮಿಲಿ, ನಮ್ಗೆ ಮುಂಚೆ ಎಲ್ಲ ಅಡುಗೆಗಳು ಮಾಡ್ತಿದ್ರು, ಎಷ್ಟು ಚೆನ್ನಾಗಿರೋದು ಸಾಂಬಾರುಗಳಾಗಲಿ ಟಿಫನ್ಗಳ ಐಟಮ್ಗಳಾಗಲಿ ತುಂಬ ರುಚಿಯಾಗಿ ಬರೋದು. ಅದು ನಮ್ಮೂರ ಕಡೆ ಮಾಡ್ತಿದ್ದ ಸಾಂಬಾರಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗೋದು. ಅದರಲ್ಲಿ ಕರ್ಮಿನ ಸಾರು ಮಾಡ್ತಿದ್ರು, ಒಣ ಅವರೆಕಾಳನ್ನ ಹುರಿದಾಕಿ ಕರ್ಮಿನ ಸಾರು ಮಾಡೋದಾಗಿರ್ಬೋದು, ಅಥವಾ ಉಪ್ಸಾರು ಅಂತ ಮಾಡ್ತಾರೆ, ಬರೀ ಹುಳ್ಳಿಕಾಳನ್ನ ಬೇಯಿಸಿ ಆ ಕೆಂಪು ನೀರಾಗುತ್ತೆ ಅದರಲ್ಲಿ ಉಪ್ಸಾರು ಮಾಡ್ತಿದ್ರು, ಎಷ್ಟು ಚೆನ್ನಾಗಿರ್ತಿತ್ತು. ಮತ್ತು ಈ ಮೊಟ್ಟೆ ಮತ್ತು ನುಗ್ಗೆ ಸೊಪ್ಪು ಹಾಕಿ ಆಮ್ಲೆಟ್ ಮಾಡೋದು, ಪಲ್ಯ ಮಾಡೋದು. ಮತ್ತು ಮಟನ್ ಸಾರು ಹೆಂಗೆ ಮಾಡ್ತಿದ್ರು ಅಂದರೆ ಮಟನ್ನ ಹುರಿದು ಎಲ್ಲ ಮಾಡ್ತಿರ್ಲಿಲ್ಲ, ಮಸಾಲೆನ ರುಬ್ಕೊಳ್ಳೋರು. ಮಸಾಲೆ ಮತ್ತು ಮಟನ್ ಎರಡನ್ನೂ ಕಲಸಿ ಒಟ್ಟಿಗೆ ಇಟ್ಬಿಡೋರು. ಎಷ್ಟು ಚೆನ್ನಾಗಿರ್ತಿತ್ತು ಆ ಸಾರಂತೂ. ಆದರೆ ಇವಾಗ ನಾವು ತುಂಬ ಟ್ರೆಂಡಿಂಗ್ ಆಗಿರೋ ರೆಸಿಪಿಗಳನ್ನ ಟ್ರೈ ಮಾಡ್ತೀವಿ, ಹೊಸ ಹೊಸ ರುಚಿಗಳನ್ನ ಮಾಡ್ತೀವಿ. ಆದರೆ ಮುಂಚೆ ಅಷ್ಟು ರುಚಿ ಬರೋದಿಲ್ಲ. ಅದು ಅಂದರೆ ಅವಾಗ ಮಾಡ್ತಿದ್ದ ಪದ್ಧತಿ ಹಾಗಿರ್ಬೋದು, ಒಲೆಯಲ್ಲಿ ಅಡುಗೆ ಮಾಡ್ತಿದ್ರು, ಒಳ್ಕಲ್ಲಲ್ಲಿ ರುಬ್ತಿದ್ರು, ಹಾಗಾಗಿ ಆ ಥರ ರುಚಿ ಆಗ್ತಿತ್ತೇನೋ. ಬಟ್ ಇವಾಗೆಲ್ಲ ಹಳ್ಳಿ ಕಡೆಯೂ ಅಷ್ಟು ರುಚಿ ಬರೋಲ್ಲ, ಯಾಕೆಂದರೆ ಈಗ ಎಲ್ಲರೂ update ಆಗಿದ್ದೀವಿ. ಸ್ಟವ್, ಗ್ಯಾಸ್ ಸ್ಟವ್ಗಳು ಬಂದಿದೆ, ಮಿಕ್ಸಿ ಗ್ರೈಂಡರ್ಗಳಾಗಿದೆ. ಹಾಗಾಗಿ ಇವಾಗ ಆ ರುಚಿ ಎಲ್ಲೂ ಸಿಗಲ್ಲ. ಏನು ಮಾಡೋಕ್ಕಾಗಲ್ಲ, ಕಾಲ ಹೋದಾಗ ನಾವು ಹೋಗ್ತಾ ಇರಬೇಕು ಮುಂದಕ್ಕೆ. ಬಟ್ ನನಗಂತೂ ಈ ಥರ ಅಡುಗೆಗಳಂತೂ ತುಂಬ ಇಷ್ಟ ಆಗುತ್ತೆ. ಬಟ್ ಇವಾಗ ಎಷ್ಟೇ ಟ್ರೈ ಮಾಡಿ ಅಡುಗೆ ಆ ಥರ ಮಾಡಬೇಕು ಅಂದ್ರೂ ಅದು ರುಚಿ ಬರೋಲ್ಲ.
ಸೊ ನಿಮ್ಗೆ ಈ ಥರ ಯಾವ್ದಾದ್ರು ಒಂದು ಫೇವ್ರೇಟ್ ಅಡುಗೆ ನಿಮ್ಮ ಊರ ಕಡೆ ಹಳ್ಳೀಲಿ ಮಾಡೋದು, ನಿಮ್ಮ ಅಜ್ಜಿ ಮಾಡೋದು, ಈ ಥರದ್ದು ಯಾವ್ದಾದ್ರು ಒಂದು ಫೇವ್ರೇಟ್ ರೆಸಿಪಿ ಅಂತ ಇದ್ದರೆ ಅದು ನನಗೆ ಕಮೆಂಟಲ್ಲಿ ತಿಳಿಸಿ. ನೋಡೋಣ ನಂತರನೇ ಯಾರು ಹಳೆ ಕಾಲದ ಅಡುಗೆಗಳನ್ನೆಲ್ಲ ಮಿಸ್ ಮಾಡ್ಕೊತಿದ್ದೀರಾ ಅಂತ. ಇನ್ನು ನೈಟ್ ಊಟಕ್ಕೆ ಇವತ್ತು ಚಪಾತಿ ಮತ್ತು ಎಗ್ ಬುರ್ಜಿ ಮಾಡ್ತಾಯಿದ್ದೀನಿ. ಮೊಟ್ಟೆ ಪಲ್ಯ ಇದು, ನುಗ್ಗೆ ಸೊಪ್ಪು ಮತ್ತು ಮೊಟ್ಟೆ ಈರುಳ್ಳಿ ಎಲ್ಲ ಹಾಕಿ ಪಲ್ಯ ಮಾಡ್ಕೊಳ್ಳೋದು. ಅದ್ರ ಜೊತೆಗೆ ಸೊಪ್ಪು ಸಾರು ಮಾಡಿದೆ. ಸೊ ಅದಕ್ಕೆ ಮುದ್ದೆ ಮತ್ತು ಹಪ್ಳ. ಸೊ ನೈಟ್ ಊಟ ಒಂಥರ ಚೆನ್ನಾಗಿತ್ತು, ತುಂಬ ಮಸಾಲೆ ಮಸಾಲೆ ಥರ ಯಾವುದೂ ಇರಲಿಲ್ಲ. ಹಾಗೆ ನಾನು ಇಲ್ಲಿ ಏನು ಪುಡಿ ಹಾಕಿದ್ದೀನಿ ಅದು ಬಂದು ಸಾಂಬಾರು ಪುಡಿ. ಇದು ಅಮ್ಮ ಮಾಡಿಕೊಡೋವಂಥ ಸಾಂಬಾರು ಪುಡಿ. ನನಗೆ ಈ ಸಾಂಬಾರು ಪುಡಿನ ನಾನು ಎಲ್ಲ ಪಲ್ಯಗಳಿಗೂ ಬಳಸ್ತೀನಿ. ಇದೊಂಥರ ನನಗೆ ಈ ಚಾಟ್ ಮಸಾಲ ಇರುತ್ತಲ್ವ, ಈಗ ಏನಾದರೂ ಮಾಡ್ಬೇಕಾದ್ರೆ ಚಾಟ್ ಮಸಾಲ ಹಾಕಿದ್ರೆ ಅದೊಂದು ರುಚಿ ಎಕ್ಸ್ಟ್ರಾ ಬರುತ್ತಲ್ಲ, ಆ ಥರ ನನಗೆ ಈ ಸಾಂಬಾರು ಪುಡಿ ಸಾಂಬಾರಿಗಾಗಲಿ ಅಥವಾ ಪಲ್ಯಗಳಿಗಾಗಲಿ, ಯಾವುದೇ ಪಲ್ಯ ಆಗಲಿ, ಅದು ತರಕಾರಿ ಪಲ್ಯ ಅಥವಾ ಏನೇ ಪಲ್ಯಗಳು ಮಾಡಿದ್ರೂ ಕೂಡ ನಾನು ಈ ಸಾಂಬಾರು ಪುಡಿನ ಒಂದು ಸ್ಪೂನಷ್ಟು ಹಾಕ್ಬಿಡ್ತೀನಿ. ಅದು ನನಗೆ ಒಳ್ಳೆ ರುಚಿ ಕೊಡುತ್ತೆ. ಸೊ ತುಂಬ ಚೆನ್ನಾಗಾಗುತ್ತೆ ಅಡುಗೆಗಳು. ಹಾಗಾಗಿ ನನ್ನ ಸಾಂಬಾರು ಪುಡಿನ ಆಲ್ಮೋಸ್ಟ್ ಎಲ್ಲ ಪಲ್ಯಗಳಿಗೂ ಯೂಸ್ ಮಾಡ್ತೀನಿ. ನೆಕ್ಸ್ಟ್ ಟೈಮ್ ಯಾವಾಗಲೂ ನಮ್ಮ ಅಮ್ಮ ಸಾಂಬಾರು ಪುಡಿ ಮಾಡ್ಬೇಕಾದ್ರೆ ನಾನು ಅದು ಎಷ್ಟೆಷ್ಟು ಅಳತೆಲಿ ಹೆಂಗೆ ಮಾಡ್ತಾರೆ ಅಂತ ಶೇರ್ ಮಾಡ್ತೀನಿ. ಆಲ್ಮೋಸ್ಟ್ ಯಾವಾಗಲೂ ನನಗೆ ನಮ್ಮ ಅಮ್ಮನೇ ಸಾಂಬಾರು ಪುಡಿ ಮಾಡಿಕೊಡೋದು. ಒಂದು 2-3 ವರ್ಷದಿಂದ ಅವರೇ ಮಾಡಿಕೊಡ್ತಿದ್ದಾರೆ, ನಾನು ಮಾಡ್ಕೊತಾನೆ ಇಲ್ಲ. ಇನ್ನು ನೈಟ್ ಊಟಕ್ಕೆ ಆಗಲೇ ಹೇಳ್ದಂಗೆ ಚಪಾತಿ ಮತ್ತು ಮೊಟ್ಟೆ ಪಲ್ಯ ಸೂಪರಾಗಿತ್ತು. ಸೊ ಇದಾಗಿದ್ದು ಫ್ಯಾಮಿಲಿ ನನ್ನ ಒಂದು ಡೈಲಿ ರೊಟೀನ್ ಇದೇ ರೀತಿ ಇರುತ್ತೆ, ಇದರಲ್ಲಿ ಏನೂ ಚೇಂಜಸ್ ಇರೋದಿಲ್ಲ. I hope ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವ್ಲಾಗ್ ಸ್ವಲ್ಪ ಏನಾದ್ರು ಇಷ್ಟ ಆಗಿದ್ರೆ like, comment, share and subscribe. Please subscribe ಮಾಡಿಕೊಂಡು ವ್ಲಾಗ್ನ ನೋಡಿ. ಸೊ ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೂಡ ಮಾಡಿ. ನೀವು ಲೈಕ್ ಮಾಡಿದ್ರೆ ನಂಗೆ ಗೊತ್ತಾಗುತ್ತೆ ನಿಮಗೆ ವ್ಲಾಗ್ ಇಷ್ಟ ಆಗಿದೆ ಅಂತೇಳಿ. ಹಾಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ, thank you so much. ನಿಮ್ಮ ಡೌಟ್ಸ್ನು ನಾನು ಕ್ಲಿಯರ್ ಮಾಡಿದ್ದೀನಿ ಅಂದ್ಕೊಳ್ತೀನಿ. ನೀವೇನು ನನಗೆ early pregnancy symptoms ಬಗ್ಗೆ ಕೇಳಿದರೆ ಅದನ್ನು ನನಗೆ ಗೊತ್ತಿರೋಷ್ಟನ್ನು ಹೇಳಿದ್ದೀನಿ. ಸೊ ಮತ್ತೆ ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. ಅಲ್ಲಿವರೆಗೂ ಒನ್ಸ್ ಅಗೇನ್ thank you.